ರಾಜ್ಯದ ಬಂಜಾರ ಜನಾಂಗದವರಿಗೆ ತಾಂಡ ನಿಗಮದ ಅಧ್ಯಕ್ಷ ಆಗಿರ್ತಕ್ಕಂಥ ಜಯದೇವ್ ನಾಯಕ್ರವರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನು ಅಂತೇಳಿದರೆ, ಕರ್ನಾಟಕ ರಾಜ್ಯದಲ್ಲಿ ನಾವು ಕಲಾಮೇಳ ಅಂತ ಪ್ರಾರಂಭ ಮಾಡಿದ್ದೇವೆ. ಕಾರಣ, ಈ ಜನಾಂಗದಲ್ಲಿ ಬಹಳ ಅದ್ಭುತವಾಗಿ ಕಲೆಗಳಿದೆ. ಎಲ್ಲ ಬಹಳ ಕಲಾವಿದರಿದ್ದಾರೆ, ಹಾಡುಗಾರರಿದ್ದಾರೆ, ಕೋಲಾಟ ಇದೆ, ಜನಪದ ಇದೆ, ಆಮೇಲಿಂದ ನಮ್ಮ ಜನಾಂಗದ ನೃತ್ಯ ಇದೆ, ಡಾವ್ಲು ಇದೆ, ಆಮೇಲಿಂದ ಒಳಂಗಿದೆ, ಆಮೇಲೆ ಹವೇಲಿ ಅಂತ ಯಾವುದು ಅದ್ಭುತವಾಗಿ ನಮ್ಮ ಜನಾಂಗದಲ್ಲಿ ಮದುವೆ, ನಮ್ಮ ಹೆಣ್ಣನ್ನು ಬೇರೆ ಕಡೆ ಕಳಿಸ್ತೀವಿ, ಅಲ್ಲಿ ಹಾಡ್ತಕ್ಕಂಥ ಹಾಡು ಪ್ರತಿಯೊಬ್ಬ ಹೃದಯ ಇರ್ತಕ್ಕಂಥ ವ್ಯಕ್ತಿಗೆ ಕಣ್ಣೀರು ಬರುವಂಥ ಹಾಡನ್ನು ಹಾಡ್ತಾರೆ. ಇಷ್ಟು ಕಲೆ ಇರ್ತಕ್ಕಂಥ ಈ ಜನಾಂಗಕ್ಕೆ ನಿಗಮ 2018ರಿಂದ ಈ ಕಲೆಗಳನ್ನು ಉಳಿಸ್ಕೋಬೇಕು, ಇದಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತೂ ನಾವು ಪ್ರಾರಂಭ ಮಾಡಿದ್ದೇವೆ. ಮುಂದಿನ ತಿಂಗಳು 2ನೇ ತಾರೀಕು ಬಿಜಾಪುರದಲ್ಲಿ ಪ್ರಾರಂಭವಾಗುತ್ತೆ. ಜಿಲ್ಲಾವಾರು ಎಲ್ಲ ಕಲಾವಿದರನ್ನು ಕರೆಸಿ ಪ್ರದರ್ಶನವನ್ನು ಮಾಡಲಾಗುತ್ತೆ. ಅಲ್ಲಿ ಆಯ್ಕೆ ಆಗಿರ್ತಕ್ಕಂಥರನ್ನು ವಲಯ ಕಚೇರಿಗೆ ತರ್ತೇವೆ. ನಾಲ್ಕು ವಲಯ ಕಚೇರಿ ಇದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ಅಲ್ಲಿ ವಲಯ ಕಚೇರಿನಲ್ಲಿ ಅಲ್ಲಿ ಆಯ್ಕೆ ಆಗಿರ್ತಕ್ಕಂಥದ್ದನ್ನ ಅಂತಿಮವಾಗಿ ನಾವು ಮೈಸೂರಿನಲ್ಲಿ ಈ ಸರ್ತಿ ಕಲಾ ಪ್ರದರ್ಶನ ಮಾಡಿಸ್ಬೇಕು. ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ತಂಡಗಳನ್ನು ಮೈಸೂರಿನಲ್ಲಿ ಅಲ್ಲಿ ಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ ನಾವು ಒಂದು ಸಭೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯದ ಧೀಮಂತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಮಹಾದೇವ ಸಾಹೇಬ್ರವರು, ಆಮೇಲಿಂದ ಜಾರಕಿಹೊಳಿ ಸಾಹೇಬರು, ಪ್ರಿಯಾಂಕಾ ಸಾಹೇಬರು ಎಲ್ಲರೂ ಅದಕ್ಕೆ ಭಾಗಿಯಾಗ್ತಾರೆ. ಕರ್ನಾಟಕ ರಾಜ್ಯದ ಲಂಬಾಣಿ ಜನಾಂಗದ ಕಲಾವಿದರು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು, ಇದರಲ್ಲಿ ಭಾಗಿಯಾಗಬೇಕು, ತಮ್ಮ ಕಲಾ ಪ್ರದರ್ಶನವನ್ನು ಪ್ರದರ್ಶಿಸಬೇಕು ಅಂಥೇಳಿ ತಾಂಡದ ನಿಗಮದ ಅಧ್ಯಕ್ಷರಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಸೇವಾಭಾಯ.
ತಮ್ಮ ಹೆಸರು ಹೇಳಿ.
ಜಯದೇವ ನಾಯಕ್ ಅಂತ ಹೇಳಿ ಹೇಳಿದೆ.